ಮಗನೇ. ವೀರ ಇಂದು ಪುರುಷ ಮೆಚ್ಚನು ಕಂದ,
ಅಮ್ಮಯ್ಯ,
ಚೆನ್ನಾಗಿ ಕೇಳು.
ಅದೇನು ವಿಸ್ತಾರವಾಗಿ ಹೇಳು ಮಾತೆ.
ವೀರ ಸಿಂಧು ಪುರುಷ ಮೆಚ್ಚನು ಘೋರ ಸಮರಕ್ಕೆ ಬಿಡು ಮಗನೇ, ಮಗನೇ, ಮಗನೇ. ಕಂದನಾದ ಅಭಿಮನ್ಯನೇ, ತೆರಳದಿರೋ ಇಂದಿನ ದುರಕ್ಕೆ ಬೇಗನೆ.
ಅಮ್ಮ ಜನನಿ, ಹ
ಪುತ್ರ ದುಃಖಂ ನಿರಂತರಂ ಅಂದ ಹಾಗೆ ನನ್ನನ್ನು ಪುತ್ರಾಗ್ನಿ ಎಂಬ ಜ್ವಾಲೆಯಲ್ಲಿ ದಹಿಸಬೇಡ ಕಂದ.
ಹ ಅಮ್ಮಯ್ಯ,
ಕಂತು ಪಿತನುಡಿ ಹೋಗಿರುವ ಕಾಂತನು ಬಂದು ಚಿಂತಾಮಣಿ ಎಂಬ ಪುತ್ರರತ್ನವು ಎತ್ತ ಹೋಗಿದೆ ಎಂದು ಬಿತ್ತರಿಸಿದರೆ ಆತನಿಗೆ ನಾನು ಏನೆಂದು ಪ್ರತ್ಯುತ್ತರವನ್ನು ಕೊಡಲಿ?
ದ್ರೋಣನು ನಿರ್ಮಿಸಿದ ಚಕ್ರವೆಂಬುದೇ ಕೋಟೆ ಎತ್ತ ಹೋಗುವನೆಂದು ಬೇಡಲಿಲ್ಲ ಅಮ್ಮಯ್ಯ.
ಕಂದ, ನೀನು ಎತ್ತ ಹೋಗಿದ್ದರೂ ಕರಿಯ ಕುಂಬತ್ತಲವನ್ನು ಸೀಳುವ ಸಿಂಹದ ಮರೆಯೇ ಇತ್ತ ಬಾ ಎಂದು ಎತ್ತಿಕೊಂಡು ಅತ್ಯಾನಂದ ಪಡುವ ನಿನ್ನ ಹೆತ್ತಾತನಾದ ಪಾರ್ಥನು ಬರುವ ಪರಿವಂತರ ನಿನ್ನ ಚಿತ್ತವನ್ನು ನಿಲ್ಲಿಸು ಕಂದ.
ಅಮ್ಮಯ್ಯ, ಅಮ್ಮಯ್ಯ,
ನೀನು ಒಂದೇ ಹಠವನ್ನು ಹಿಡಿದು ಹೋದರೆ ಸಿಂಧು ಪುರುಷನು ಎಂದಿಗೂ ಮೆಚ್ಚಲಾರನೋ ಬಾಲ ಭವ್ಯ ಗುಣಶೀಲ.
ಹ ಅಮ್ಮ ಜನನಿ, ಎಷ್ಟು ಹೇಳಿದರ ಕಾಲಕ್ಕೂ ಬಿಡದು ನಿನ್ನ ಮನಸ್ಸಿನ ಯೋಚನೆ.
ಮಗನೇ,
ಅಮ್ಮ ಜನನಿ, ಪುತ್ರನು ನಲಿದು ಹೋಗುವನೆಂಬ ಚಿಂತೆಯೋ, ಪಾರ್ಥನು ಇಲ್ಲವೆಂಬ ಚಿಂತೆಯೋ, ಅಥವಾ ರೂಢಿಪತಿಯಾದ ಧರ್ಮಜನು ಏಕ ನೇಮವನ್ನು ಕೊಟ್ಟು ಕಳಿಸಿರುವನೆಂಬ ಚಿಂತೆಯೋ ಜನನೇ, ಇಲ್ಲವೇ ಪಂಚ ಪಾಂಡವರ ಪಟ್ಟದ ರಾಣಿಯಾದ ದ್ರೌಪದಿ ಅಮ್ಮನವರು ಚಿಕ್ಕವನನ್ನು ಏತಕ್ಕೆ ತಿರಸ್ಕರಿಸಿ ನಿಲ್ಲಿಸಲಿಲ್ಲವೆಂಬ ಚಿಂತೆಯು ಜನನಿ, ಇಲ್ಲವೇ ಪತಿಯ ಸತಿಯರೊಡನೆ ಹರುಷ ಆನಂದದಿಂದ ಹಾಡುವುದನ್ನು ಬಿಟ್ಟು ಹೋಗುವನೆಂಬ ಚಿಂತೆಯು ಜನನಿ, ಇಲ್ಲದೆ ಚಕ್ರವೆಂಬ ಗೋಡೆಯನ್ನು ಪಕ್ಕು ಹಿಂತಿರುಗಿ ಬರಲಾರನೆಂಬ ಚಿಂತೆಯು ಜನನಿ, ನಿನ್ನ ಚಿಂತೆಗಳನ್ನು ಪರಿಹರಿಸಬೇಕಾದರೆ ಪೂರ್ವ ಸುಕೃತ ಬಂದಿದ್ದರೇನು, ಮೇರು ಪರ್ವತದಲ್ಲಿದ್ದರೇನು, ಮಾರುತಿಯ ಮಧ್ಯದೊಳತವ ವೈರಿಗಳ ಸಭಾದಲ್ಲಿದ್ದರೇನು, ಈಗ ನಿನಗೆ ಬಂದ ಭಯವೇನು ಅಮ್ಮಯ್ಯ?
ತನಯ, ಕಂದ, ಕುಮಾರ, ಮಗನೇ, ಕುಮಾರ, ತನಯ,
ಜಗಜೋದ್ಭವನ ಬರದ ಪ್ರಾರಾಬ್ಧಿ ಕರ್ಮವನ್ನು ಬಿಡುಗಡೆಯಾಗಿ ನಿಲ್ಲಿಸುವುದಕ್ಕೆ ಜೀವನ್ಮುಕ್ತನಿಗೂ ಸಹ ಅಸಾಧ್ಯ ಬಂದ ಬಳಿಕ ದಾರಿಗೂ ಸಾಧ್ಯವಾದೀತು ಜನನಿ.
ಅಮ್ಮಯ್ಯ, ಇಂದಿನ ದಿನ ತಂದೆಗಳು ಕೈಗುಂದಿ ನಿಂತಿರುವ ಕಾಲದು ಈ ಕಂದನಿದ್ದು ಫಲವೇನು?
ತನಯ,
ಅಮ್ಮಯ್ಯ ಇಂದಿನ ದಿನ ಪುರಂದರಾದಿ ವಿಜಯರೊಂದಡಗೂಡಿ ಬಂದರು ಇಂದರಿಗದ ಕಡೆ ತೊಳಕ ಭಜನ ಜಾಕಲು ನಾವಿಗಳ ಬಲ ಬಿಡಿದು ಚಕ್ರವನ್ನು ತುಡುಗಿದರೆ ಅಲ್ಲಿಗೆ ಅರೆಗಳೆದು ನಿಲ್ಲಿಸುವೆ.
ಕುಮಾರ,
ಅಮ್ಮಯ್ಯ, ವನಜಾಕ್ಷನ ಬಲ ಬಿಡಿದು ಜನಕನಾದ ಪಾರ್ಥನು ಸಮರಂಗಕ್ಕನುವಾದರೆ ಅವನ ದನವ ಮುರೆಬಡಿದು ಪತಾಕಿಯಲ್ಲಿರುವ ಹನುಮನ ಕಿರ್ರನಿಸುವೆ.
ತನಯ,
ಅಮ್ಮಯ್ಯ, ಅಮ್ಮಯ್ಯ,
ತನಯ,
ಬಿಲ್ಲು ಪಿಡಿದು ಸಮರಂಗಕ್ಕೆ ಹೋಗುವ ಸಮಯದಲ್ಲಿ ನಿನ್ನ ಸೊಲ್ಲು ಕೇಳಿ ನಿಲ್ಲುವುದಕ್ಕೆ ಇಲ್ಲಿ ಗೊಲ್ಲವಂಶದವರು ಯಾರೂ ಇಲ್ಲ. ಬಲಹೀನನಾದ ಕುರುಪತಿಯು ನಿಮ್ಮ ಅಣ್ಣನೆಂಬ ಬಲರಾಮನು ಅವನಿಗೆ ಬೆಂಬಲವಾಗಿ ಬಂದರೆ ಇದು ಆಯುಧವನ್ನು ಈ ಕುಂಬಿನಿಗೆ ಕೆರಗದಿದ್ದರೆ ಎಂಬತ್ತರ ಅಂಬುಜದೋಳು ಅಂಬು ಹಿಡಿಯುವುದಿಲ್ಲ. ಅಮ್ಮಯ್ಯ, ಎನ್ನ ಧೈರ್ಯವನ್ನು ನಂಬಿ ಆಜ್ಞೆಯನ್ನು ಮಾಡು.
ತನಯ,
ನಿಮ್ಮ ಪಾದವನ್ನು ಬಿಡುವುದಿಲ್ಲ ಮಾತೆ, ಸರ್ವತಾ ನೇಮವನ್ನು ಕೊಡು ಜಾಗೃತೆ.
ಅಪ್ಪ sarathi,
ಅಮ್ಮಯ್ಯ,
ಅಮ್ಮ ಜನನಿ,
ಈ ಮಗನಿಗೆ ಎಷ್ಟು ಹೇಳಿದರೂ ತನ್ನ ಹಠ ಇಲ್ಲ.
ಹಾ
ಇವನ ಮಡದಿಯರಾದ ಉತ್ತರ ಕನಕಾಂಗಿರವ ಕಳಿಸಪ್ಪ sarathi, ಅತಿ ಜಾಗೃತಿ.
ಅಮ್ಮಯ್ಯ, ನಿನ್ನ ಇಷ್ಟದಂತ ಆಗಲಿ. ಸೈಲೆನ್ಸ್. ಕೋಳೂರು APMC ಮಾಜಿ ಅಧ್ಯಕ್ಷರು ಚಿದಾನಂದಪ್ಪ ಇವರು ಸುಭದ್ರ ಪಾತ್ರಕ್ಕೆ 200 ರೂಪಾಯಿ ಪ್ರೇಮಪೂರ್ವಕವಾಗಿ ಕೊಟ್ಟಿರುತ್ತಾರೆ.
ಚಿದಾನಂದಪ್ಪ ಇವರು 200 ರೂಪಾಯಿ ಕೊಟ್ಟಿದ್ದಾರೆ, ಅವರಿಗೆ ನಾನು ಹೃತ್ಪೂರ್ವಕ ವಂದನೆಗಳು.
ನೋಡ.